Welcome to my channel. Today special ಹುರಿದ ಅಕ್ಕಿ ತಂಬಿಟ್ಟು. ಬೇಕಾದ ಪದಾರ್ಥಗಳು: ಬೆಲ್ಲ, ಹುರುಗಡಲೆ, ಕೊಬ್ಬರಿ ತುರಿ, ಕಡಲೆ ಬೀಜ, ಅಕ್ಕಿ, ಗಸಗಸೆ, ಏಲಕ್ಕಿ ಪುಡಿ, ಬಿಳಿ ಎಳ್ಳು, ಕಪ್ಪು ಎಳ್ಳು. ಮಾಡುವ ವಿಧಾನ: ಮೊದಲಿಗೆ ಒಂದು ಪ್ಯಾನ್ನಲ್ಲಿ ಒಂದು ಲೋಟದ ಅಳತೆಯಷ್ಟು ಅಕ್ಕಿಯನ್ನು ಹುರಿದುಕೊಳ್ಳೋಣ. 5ರಿಂದ 10 ನಿಮಿಷ ಹುರಿದುಕೊಳ್ಳಬೇಕು. ಕಡಲೆ ಬೀಜ ಒಂದು ಲೋಟ, ಅದನ್ನು ಸಹ ಚೆನ್ನಾಗಿ ಹುರಿದುಕೊಳ್ಳೋಣ. ಮಧ್ಯಮ ಹುರಿಯಲ್ಲಿ ಅದನ್ನು ಸಹ 5ರಿಂದ 10 ನಿಮಿಷ ಹುರಿದುಕೊಳ್ಳಿ. ಈ ಹದಕ್ಕೆ ಹುರಿದುಕೊಂಡಿದ್ದೇನೆ. ಒಂದು ಲೋಟ ಹುರುಗಡಲೆ ಒಂದು ನಿಮಿಷ ಬೆಚ್ಚಗೆ ಮಾಡಿಕೊಂಡರೆ ಸಾಕಾಗುತ್ತದೆ. ನಂತರ 4 ಚಮಚ ಬಿಳಿ ಎಳ್ಳು ಹುರಿದುಕೊಳ್ಳೋಣ ಚಿಟಪಟ ಅನ್ನುವವರೆಗೂ. ಬಿಳಿ ಎಳ್ಳು, ಕಪ್ಪು ಎಳ್ಳನ್ನು ಸಹ ಒಟ್ಟಿಗೆ ಸಹ ಹುರಿದುಕೊಳ್ಳಬಹುದು, ಆದರೆ ನಾನು ಬೇರೆ ಬೇರೆ ಹುರಿದುಕೊಂಡಿದ್ದೇನೆ. 4 ಚಮಚ ಕಪ್ಪು ಎಳ್ಳು, ಅದನ್ನು ಸಹ ಚಟಪಟ ಅನ್ನುವರೆಗೆ ಹುರಿದುಕೊಳ್ಳೋಣ. 1 ಚಮಚ ಗಸಗಸೆ. ಪ್ಯಾನ್ ಕಾದಿರುವುದರಿಂದ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡರೆ ಸಾಕು. ನಂತರ 1.5 ಲೋಟ ಕೊಬ್ಬರಿ ತುರಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಳ್ಳೋಣ. ಕೊಬ್ಬರಿ ತುರಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತದೆ. ಅಕ್ಕಿ ಹಿಟ್ಟು ಮತ್ತು ಕೊಬ್ಬರಿ ತುರಿಯನ್ನು ಸಮ ಪ್ರಮಾಣದಲ್ಲಿ ಸಹ ಹಾಕಬಹುದು. ಒಂದು ನಿಮಿಷ ಬೆಚ್ಚಗೆ ಮಾಡಿಕೊಂಡರೆ ಸಾಕು. 2 ಲೋಟ ಬೆಲ್ಲದ ಪುಡಿ, ಬೆಲ್ಲವನ್ನು ಕೆಚ್ಚಿಕೊಂಡಿದ್ದೇನೆ. 1.5 ಲೋಟದಷ್ಟು ನೀರನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ನಾನು ಮಾಡುವ ಅಳತೆಗೆ 5ರಿಂದ 10 ನಿಮಿಷ ಕುದಿಯಲು ಬಿಡಿ. ಮತ್ತೊಂದು ಕಡೆ ಪೌಡರ್ ಮಾಡಿಕೊಳ್ಳೋಣ. ಒಂದು ಲೋಟ ಹುರುಗಡಲೆಯನ್ನು ಪೌಡರ್ ಮಾಡಿಕೊಂಡಿದ್ದೇನೆ.
ಅಕ್ಕಿ ಹಿಟ್ಟು 1 ಕೆಜಿಗೆ ಮಾಡಿಕೊಳ್ಳುವುದಾದರೆ ನೀವು ಮಿಲ್ನಲ್ಲಿ ಸಹ ಬೀಸಿಕೊಳ್ಳಬಹುದು. ನಾನು ಮಿಲ್ನಲ್ಲಿ ಬೀಸಿಟ್ಟುಕೊಂಡಿದ್ದೇನೆ. ಒಂದು ಲೋಟ ಕಡಲೆ ಬೀಜ ಈ ರೀತಿ ತರಿತರಿಯಾಗಿ ಮಾಡಿಕೊಳ್ಳಬೇಕು. ತುಂಬ ನುಣ್ಣಗೆ ಪೌಡರ್ ಮಾಡಬಾರದು. ಬೆಲ್ಲದ ನೀರು ಕುದಿಯುತ್ತಿದೆ. ಒಂದು ಬೌಲ್ಗೆ ಸೋಸಿಕೊಳ್ಳೋಣ. ಒಂದು ಪಾತ್ರೆಗೆ 1.5 ಲೋಟದಷ್ಟು ನಾನು ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ಳುತ್ತೇನೆ. 1 ಲೋಟ ಹುರುಗಡಲೆ ಪೌಡರ್, 1 ಲೋಟ ಕಡಲೆ ಬೀಜದ ಪೌಡರ್, 1.5 ಕಪ್ಪು ಕೊಬ್ಬರಿ ತುರಿ, 2 ಚಮಚ ಹುರುಗಡಲೆ, 1 ಚಮಚ ಗಸಗಸೆ, 2 ಚಮಚ ಕಪ್ಪು ಎಳ್ಳು, 2 ಚಮಚ ಬಿಳಿ ಎಳ್ಳು, 2 ಚಮಚ ಕಡಲೆ ಬೀಜ, ಏಲಕ್ಕಿ ಪೌಡರ್ ಅರ್ಧ ಚಮಚ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಳ್ಳನ್ನು ಸಹ ಪೌಡರ್ ಮಾಡಿಕೊಳ್ಳೋಣ. 2 ಚಮಚ ಕಪ್ಪು ಎಳ್ಳು, 2 ಚಮಚ ಬಿಳಿ ಎಳ್ಳನ್ನು ರುಬ್ಬಿಕೊಳ್ಳುತ್ತೇನೆ. ರುಬ್ಬಿದ ಎಳ್ಳನ್ನು ಸೇರಿಸಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳೋಣ. ಬೆಲ್ಲದ ಪಾಕವನ್ನು ಈ ರೀತಿ ಸ್ವಲ್ಪ ಸ್ವಲ್ಪವನ್ನೇ ಹಾಕಿಕೊಂಡು ಹಲ್ಲೆಯಿಂದ ಮಿಕ್ಸ್ ಮಾಡಿಕೊಳ್ಳೋಣ, ಏಕೆಂದರೆ ಬಿಸಿ ಇರುವುದರಿಂದ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಿದ್ದೇನೆ. ಈ ಹದಕ್ಕೆ ನೋಡಬಹುದು. ಒಂದು ವಾರ ಇಟ್ಟರೂ ಸಹ ಹಾಳಾಗುವುದಿಲ್ಲ. ಎಷ್ಟು ಮೃದುವಾಗಿ ಬಂದಿದೆ ಎಂದು ನೋಡಿ. ಈ ಹದಕ್ಕೆ ಉಂಡೆಗಳನ್ನು ಕಟ್ಟಿಕೊಳ್ಳಬಹುದು. ಈ ರೀತಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಕೊಳ್ಳೋಣ. ಸವಿಯಲು ಸಿದ್ಧವಾಗಿದೆ ಹುರಿದ ಅಕ್ಕಿ ತಂಬಿಟ್ಟು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.